ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕೆಸ್ತೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಆವರಣ ಜಲಾವೃತ, ವಿದ್ಯಾರ್ಥಿಗಳ ಪರದಾಟ. ಮಳೆಯಿಂದ ತಾಲೂಕಿನ ಕೆಸ್ತೂರು ಗ್ರಾಮದ ಪ್ರೌಢಶಾಲೆ ಆವರಣ ಜಲಾವೃತವಾಗಿದ್ದು, ಸೋಮವಾರ ಮಕ್ಕಳು ಶಾಲೆ ಒಳಗೆ ಪ್ರವೇಶಿಸದಂತಾಗಿದೆ. ಭಾನುವಾರ ಮಧ್ಯರಾತ್ರಿ ಸುರಿದ ಮಳೆಯಿಂದ ತಾಲೂಕು ಕೆಸ್ತೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಆವರಣ ಜಲಾವೃತವಾಗಿದ್ದು, ಸೋಮವಾರ ಮಕ್ಕಳು ಶಾಲೆಗೆ ಪ್ರವೇಶವಿಲ್ಲದಂತಾಗಿದೆ. ಶಾಲೆ ಪಕ್ಕದಲ್ಲಿರುವ ಚರಂಡಿ ಮುಚ್ಚಿ ಹೋಗಿದ್ದರಿಂದ ಶಾಲೆ ಮೈದಾನದಲ್ಲಿ ಭಾರೀ ನೀರು ಶೇಖರಣೆಗೊಂಡಿದೆ. ಮೈದಾನವನ್ನ ಸರಿಪಡಿಸಲು ಲಕ್ಷಾಂತರ ರು ಖರ್ಚು ಮಾಡಿದ್ರು ಪ್ರತಿ ವರ್ಷವೂ ಮಕ್ಕಳು ಮೊಳಕಾಲುದ್ದ ನೀರಿನಲ್ಲಿ ಶಾಲೆಯೊಳಗೆ ಮಕ್ಕಳು ಪ್ರವೇಶಿಸುವಂತಾಗಿದೆ. ಶಾಲಾ ಕೊಠಡಿಗಳ ಒಳಗೂ ತಂಪಾಗಿ ಮಕ್ಕಳು ನಡೆದಾಡಲು ಹಾಗೂ ಕುಳಿತುಕೊಳ್ಳಲು ಆಗದ ಸ್ಥಿತಿ ನಿರ್ಮಾಣವಾಗಿದೆ. ಇತ್ತ ಅಧಿಕಾರಿಗಳು ಈವರೆಗೂ ಗಮನ ಹರಿಸದ ಕಾರಣ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಪರಿತಪಿಸುವಂತಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಇನ್ನಾದರೂ ಇತ್ತ ಗಮನ ಹರಿಸಿ ಶಾಲೆಯ ಆವರಣದಲ್ಲಿ ನಿಂತಿರುವ ನೀರನ್ನ ಹೊರ ಹಾಕುವ ಕೆಲಸ ಮಾಡಬೇಕು, ಆಟದ ಮೈದಾನವನ್ನ ಸರಿಪಡಿಸಬೇಕು ಅಂತ ವಿದ್ಯಾರ್ಥಿಗಳು ಮತ್ತು ಪೋಷಕರು ಒತ್ತಾಯಿಸ್ತಾ ಇದ್ದಾರೆ. ವರದಿ S Puttaswamy Honnur, news twenty six Kannada, Chamarajanagar.
ಮೈದಾಲ್ ಕೊಟ್ಬಿಡು, ಅವ್ರು ದಮ್ ಮಾಡ್ಲಿ. ಇದನ್ನ ರೈಟು ಒಂದ್ ಕಡೆ ಇಟ್ಕೊಳ್ಳಿ ಅಡುಗೆ ಮನೆಯಲ್ಲಿ, ದೊಡ್ಡಮ್ಮನ್ಗೆ ಹೇಳ್ಬಿಟ್ಟು. ನಾಳೆ ಇಲ್ಲ ನಾಳೆ ಬರ್ಬೇಕು ನಾನು, ನಾಳೆ ಸಾಯಂಕಾಲ.
ಯಾಕಂದ್ರ ಹಿಂದ್ ಮಳ ನೋಡ್ಕೊಂಡ್ ಮಾಡೋದು.
ಸರಿನಾ? ಇವತ್ತು ಬೇಡ, ಮಳೆ ಮಳೆ ಪುನಃ ಹೋಗ್ಬಿಡುತ್ತೆ. ಹಾ, ಹುಷಾರಕಪ್ಪ. ಕಡೆ ಆ ಕಡೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.